ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, 12ನೇ ಶತಮಾನದಲ್ಲಿ ನಡೆದ ಕ್ರಾಂತಿಯಲ್ಲಿ ಆದಂತಹ ಮತ್ತೊಂದು ಮಹತ್ವದ ಬದಲಾವಣೆ ಅದು ಸ್ತ್ರೀ ಸಮಾನತೆ. ಆ ಕಾಲಘಟ್ಟದಲ್ಲಿ ಹೆಣ್ಣನ್ನ ಮಾಯೆ ಅಂತ ಕರಿತಾ ಇದ್ರು. ಕೆಲವರು ಹೆಣ್ಣಿಗೆ ಆತ್ಮವೇ ಇಲ್ಲ ಅಂತ ಅತ್ಯಂತ ತುಚ್ಛವಾಗಿ ನೋಡ್ತಿದ್ದಂತಹ ಒಂದು ಕಾಲಘಟ್ಟದಲ್ಲಿ ಹೆಣ್ಣು ಮಣ್ಣು ಹೊನ್ನು ಇದು ಯಾವುದೂ ಮಾಯೆಯಲ್ಲ, ಮನದ ಮಂದಣ ಆಸೆಯೇ ಮಾಯೆ ಎಂದು ಸಾರಿದವರು ನಮ್ಮ ಶಿವಶರಣರು, ಸಿದ್ದರಾಮ ಶರಣರು. ಮಹಿಳೆಯರನ್ನ ಹೆಣ್ಣನ್ನ ತಾಯಿ ಅಂತ ಸಂಬೋಧನೆ ಮಾಡಿದವರು. ಶರಣ ಸತಿ ಲಿಂಗಪತಿ ಎಂದು ಸಾರಿ ಲಿಂಗ ಭೇದ ರಹಿತ ಸಮಾಜವನ್ನ ಕಟ್ಟಿ ಅಕ್ಕನ ನೇತೃತ್ವದಲ್ಲಿ ನೂರಾರು ಮಹಿಳೆಯರು ಮುಕ್ತವಾಗಿ ಸಮಾಜದ ಮುನ್ನೆಲೆಗೆ ಬಂದು ತಮ್ಮ ಅಭಿಪ್ರಾಯಗಳನ್ನ, ಆಲೋಚನೆಗಳನ್ನ ಹಂಚಿಕೊಳ್ಳಲು ಸಾಧ್ಯವಾಗಿತ್ತು. ಅಡುಗೆ ಮನೆಯಲ್ಲಿ ಬಂದಿಯಾಗಿದ್ದ ಮಹಿಳೆ ಅಕ್ಷರ ಜ್ಞಾನದ ಮೂಲಕ ಅಕ್ಕರೆಯಿಂದ ಅನುಭವ ಮಂಟಪಕ್ಕೆ ಬಂದು ಬಸವಣ್ಣ ಮತ್ತು ಅಲ್ಲಮ್ಮರಂತಹ ಮಹಾ ಮಹಾಜ್ಞಾನಿಗಳೊಂದಿಗೆ ಸಂಭಾಷಣೆ ನಡೆಸುವ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಯಿತು. ಈ ಹಿನ್ನೆಲೆಯಲ್ಲಿ ಈ ಮುನ್ನಣೆಗೆ ಬಂದವರು ಶರಣೆ ಸತ್ಯಕ್ಕನವರು. ಈ ಸತ್ಯಕ್ಕನವರು ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪದಿಂದ 4 ಕಿಲೋಮೀಟರ್ ದೂರ ಇರ್ತಕ್ಕಂತಹ ಜಂಬೂರು ನಮ್ಮ ಶರಣೆ ಸತ್ಯಕ್ಕನವರ ವಾಸಸ್ಥಾನವಾಗಿತ್ತು. 12ನೇ ಶತಮಾನದಲ್ಲಿ ಶಿವಶರಣರು ಹೆಚ್ಚಾಗಿ ವಾಸ ಮಾಡುತ್ತಿದ್ದಂತಹ ಈ ಜಂಬೂರಿನಲ್ಲಿ ಬೀದಿ ಬೀದಿಗಳಲ್ಲಿ ಕಸಗುಡಿಸುವ ಪೌರ ಕಾರ್ಮಿಕ ವೃತ್ತಿಯನ್ನ ಮಾಡಿಕೊಂಡು ಬರ್ತಿದ್ರು ನಮ್ಮ ಶರಣೆ ಸತ್ಯಕ್ಕನವರು. ಈ ಒಂದು ವಿಚಾರವನ್ನ ಪಾಗು ಹಳಕಟ್ಟಿಯವರು ಶರಣೆಯರ ಅನ್ನುವ ಒಂದು ಮಹತ್ವ ಕೃತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಮ್ಮ ಸತ್ಯಕ್ಕ ಒಬ್ಬ ಪ್ರಾಮಾಣಿಕ ಸತ್ಯ ಸಾಧಕಿ, ಸಂಸಾರದಿಂದ ದೂರವೇ ಉಳಿಯಲು ನಿರ್ಧರಿಸಿ ಅವಿವಾಹಿತೆಯಾಗಿ ಉಳಿದು ಆಧ್ಯಾತ್ಮ ಸಾಧನೆಗೈದ ಶಿವಶರಣೆ. ಶಿವನನ್ನಲ್ಲದೆ ಅನ್ಯ ದೈವವನ್ನು ನಾನು ಪೂಜೆ ಮಾಡುವುದಿಲ್ಲ ಅನ್ನುವ ಇವರ ಏಕದೇವತಾ ನಿಷ್ಠೆಯನ್ನು ಪುರಾಣಗಳಲ್ಲಿ ಒಂದು ಕಥೆಯ ಮೂಲಕ ಹೇಳ್ತಾರೆ. ಒಮ್ಮೆ ಪರಮೇಶ್ವರ ಭಿಕ್ಷುಕನ ವೇಷವನ್ನ ಧರಿಸಿ ಇವರನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ಅವರ ಮನೆಗೆ ಬಂದು ಭವತಿ ಭಿಕ್ಷಾಂದೇಹಿ ಅಂತ ಕೇಳ್ತಾರಂತೆ. ಮನೆಯಲ್ಲಿ ಇರ್ತಕ್ಕಂತಹ ದವಸ ಧಾನ್ಯಗಳನ್ನ ಒಂದು ಪಾತ್ರೆಯಲ್ಲಿ ತುಂಬಿಕೊಂಡು ಬಂದು ಆ ಭಿಕ್ಷೆ ಹಾಕಕ್ಕೆ ಅಲ್ಲಿಗೆ ಬರ್ತಾರೆ. ಜೋಳಿಗೆಗೆ ಭಿಕ್ಷೆ ಹಾಕುವಂತಹ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಆ ಜೋಳಿಗೆ ಹರಿದು ಹೋಗಿ ಎಲ್ಲಾ ಕಾಳುಗಳು, ದವಸ ಧಾನ್ಯಗಳು ಎಲ್ಲ ಕೆಳಗಡೆ ಬಿದ್ದು ಹೋಗುತ್ತಂತೆ. ಆಗ ಪರಮೇಶ್ವರ ಭಿಕ್ಷುಕನ ರೂಪದಲ್ಲಿ ಇದ್ದಂತಹ ಪರಮೇಶ್ವರ, ಅಯ್ಯೋ ನನ್ನ ಜೋಳಿಗೆ ಹರಿದು ಹೋಯಿತು ಹರಿದು ಹೋಯಿತು ಅನ್ನುವ ಒಂದು ಹರಿಯ ಅನ್ನುವ ಶಬ್ದವನ್ನ ಇವಳು ಕೇಳಿಸಿಕೊಂಡು ತಕ್ಷಣವೇ ಅವಳ ಕೈಯಲ್ಲಿ ತಂದಿದ್ದ ಪಾತ್ರೆಯನ್ನ ಅವನಿಗೆ ಒಡೆಯಲಿಕ್ಕೆ ಹೋಗ್ತಾಳೆ. ಯಾಕಂದ್ರೆ ನನ್ನೆದುರಿಗೆ ಪರಮೇಶ್ವರನ ಧ್ಯಾನ ಮಾಡುವ ನನ್ನ ಎದುರಿಗೆ ಮತ್ತೊಂದು ದೈವವನ್ನ ಪ್ರಾರ್ಥನೆ ಮಾಡಿದ್ರಲ್ಲ ಅನ್ನೋ ಕೋಪದಿಂದ ಶಿವನ ಮೇಲೆ ಕೈ ಮಾಡೋಕೆ ಹೋದಾಗ ಪರಮೇಶ್ವರ ಮೆಚ್ಚಿ ಪ್ರಸನ್ನನಾಗಿ ಆ ಶಿವಶರಣ ಸತ್ಯಕ್ಕನ ಸತ್ಯನಿಷ್ಠೆಗೆ ಮೆಚ್ಚಿ ನಿನಗೆ ಏನು ವರ ಬೇಕು ಅಂತ ಕೇಳ್ತಾರೆ. ಸತ್ಯಕ್ಕ ಯಾವ ವರಗಳನ್ನು ಅಪೇಕ್ಷಿಸದೆ ಆ ಶಿವನ ಪಾದಗಳಲ್ಲಿ ನಾನು ಐಕ್ಯಳಾಗಬೇಕು ಅಂತ ಬಯಸ್ತಾಳೆ. ಆದ್ರೆ ಪರಮೇಶ್ವರ ಅವಳಿಗೆ ಆಶೀರ್ವಾದವನ್ನ ಮಾಡಿದ ಅನ್ನುವ ಒಂದು ಕಥೆಯನ್ನ ಕೂಡ ನಾವು ಒಂದ್ ಕಡೆ ಕೇಳಿದ್ದೇವೆ. ಈ ವಿವರಗಳನ್ನ ಶಿವತತ್ವ ಚಿಂತಾಮಣಿ, ಸೋಮನಾಥ ಪುರಾಣ, ಭೈರೇಶ್ವರ ಕಾವ್ಯ, ಕಥಾಮಣಿ, ಸೂತ್ರ ರತ್ನಾಕರ ಚನ್ನಬಸವ ಪುರಾಣ ಮುಂತಾದ ಗ್ರಂಥಗಳಲ್ಲಿ ನಾವು ಕಾಣಬಹುದು. ಸತ್ಯಕ್ಕನವರ ವಚನಗಳಲ್ಲಿ ಕಾವ್ಯ ಪ್ರೌಢಿಮೆಗಿಂತ ವಿಚಾರಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಗಮನಿಸಬಹುದು. ಈ ವಿಚಾರವನ್ನ ಕುರಿತಂತೆ ನಡುಗನ್ನಡ ಕಾವ್ಯಗಳಲ್ಲಿ ನಾವು ಪ್ರಸ್ತಾಪವನ್ನ ನೋಡಬಹುದು. ಹರಿಹರ, ಲಕ್ಷ್ಮಣ ದಂಡೇಶ, ಮುಪ್ಪಿನ ಷಡಾಕ್ಷರಿ, ನಂಜುಂಡ ಕವಿ, ವಿರೂಪಾಕ್ಷ ಪಂಡಿತ, ಷಡಾಕ್ಷರ ದೇವ, ಶಾಂತಲಿಂಗ, ತೋಂಟದ ಸಿದ್ಧಲಿಂಗ ಶಿವಯೋಗಿ, ಸರ್ವಜ್ಞ ಈ ಮೊದಲಾದವರ ಒಂದು ಶಿಷ್ಟ ಕವಿಗಳ ಕಾವ್ಯದಲ್ಲಿ ಸತ್ಯಕ್ಕನ ಬಗ್ಗೆ ಉಲ್ಲೇಖಗಳನ್ನು ನಾವು ಗಮನಿಸಬಹುದು. ಸತ್ಯಕ್ಕನ ವಚನಗಳಲ್ಲಿ ಶಿವಮಹಿಮೆ, ಸತಿಪತಿ ಭಾವ, ಸದ್ಭಕ್ತಿಯ ಮಹತ್ವ, ಸದಾಚಾರ, ಸ್ತ್ರೀ ಪುರುಷರ ಸಮಾನತೆ, ಗುರು ಶಿಷ್ಯರ ಸಂಬಂಧ, ಗುರುಲಿಂಗ ಜಂಗ ನಿಗಮದ ಪ್ರಾಮುಖ್ಯತೆ, ಡಾಂಬಿಕರ ವಿಡಂಬನೆ ಈ ಮೊದಲಾದ ವಿಷಯಗಳು ಗಮನ ಸೆಳೆಯುತ್ತವೆ. ಅವರ ದಿನನಿತ್ಯದ ಕಾಯಕದಲ್ಲಿ ಯಾರೋ ಅವರನ್ನು ಪರೀಕ್ಷೆ ಮಾಡುವುದಕ್ಕೆ ಸಲುವಾಗಿ ಅವರು ಕಸಗುಡಿಸತಕ್ಕಂತಹ ಬೀದಿಗಳಲ್ಲಿ ಒಂದಿಷ್ಟು ಚಿನ್ನದ ನಾಣ್ಯಗಳನ್ನ, ಬೆಲೆ ಬಾಳ್ತಕ್ಕಂತಹ ವಸ್ತುಗಳನ್ನ ಚೆಲ್ಲಿ ಬಿಟ್ಟಿರ್ತಾರೆ. ಎಂದಿನಂತೆ ಸತ್ಯಕ್ಕ ಆ ಬೀದಿಯ ಕಸಗುಡಿಸುವ ಸಂದರ್ಭದಲ್ಲಿ ಆ ಕಸದ ಜೊತೆಗೆ ಆ ಚಿನ್ನದ ನಾಣ್ಯಗಳನ್ನು, ಬೆಲೆ ಬಾಳುವ ವಸ್ತುಗಳೆಲ್ಲವನ್ನ ಗುಡಿಸಿ ಒಂದು ಕಡೆ ಚೆಲ್ಲಿಬಿಟ್ರು. ಅವರ ಪಾಲಿಗೆ ಅದು ಕಲ್ಲಿನ ಚೂರು ಅಥವಾ ಚಿನ್ನದ ಚೂರು ಎರಡೂ ಒಂದೇ ಆಗಿತ್ತು. ಇಂತಹ ಒಂದು ನಿಷ್ಠಾವಂತ ಪ್ರಾಮಾಣಿಕ ಶರಣರಿದ್ದರಿಂದಲೇ 12ನೇ ಶತಮಾನದಲ್ಲಿ ಅಂಥದ್ದೊಂದು ಕಲ್ಯಾಣ ಕ್ರಾಂತಿ ನಡೆಯಲಿಕ್ಕೆ ಕಾರಣ ಆಗುತ್ತೆ. ಸತ್ಯಕ್ಕನಂತಹ ಶಿವಶರಣರು ಎಂದೆಂದೂ ಕೂಡ ಬೆಳಕಾಗಿ ನಿಲ್ಲುವಂತೆ ಸತ್ಯಕ್ಕನೇ ಹೇಳಿದ ಈ ಒಂದು ವಚನ ಸಾಕು. ಕಾಯಕ ನಿಷ್ಠೆ, ಅವಳ ಪ್ರಾಮಾಣಿಕತೆ ಎಷ್ಟಿತ್ತು ಅನ್ನೋದನ್ನ ನೋಡ್ಲಿಕ್ಕೆ. ಲಂಚ ವಂಚನಕ್ಕೆ ಕೈಯಾನಾದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ನಾನು ಕೈ ಮುಟ್ಟಿ ಎತ್ತಿರನಾದರೆ ನಿಮ್ಮಾಣೆ ನಿಮ್ಮ ಪ್ರಥಮ ರಾಣೆ, ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷೆಯದಲ್ಲಿಪ್ಪೆನಾಗಿ ಇಂಥದ್ದೆಲ್ಲ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದರೆ ನೀನಾಗಲೇ ಎನ್ನ ನರಕದಲ್ಲಿ ಅದ್ದಿ ಹೋಗ ಶಂಭು ಜಕ್ಕೇಶ್ವರ. ಈ ಭ್ರಷ್ಟಾಚಾರ, ಲಂಚಗುಣಿತನ, ಸ್ವಜನ ಪಕ್ಷಪಾತ ಇವೆಲ್ಲವನ್ನು ಕೂಡ ಮುಗಿಲು ಮುಟ್ಟಿರುವಂತಹ ಇಂತಹ ದಿನಮಾನಗಳಲ್ಲಿ ಸತ್ಯಕ್ಕನವರ ಈ ವಚನ ಬಹಳ ಪ್ರಸ್ತುತವಾಗಿ ನಮಗೆ ಕಾಣಿಸುತ್ತೆ. ಸತ್ಯಕ್ಕನವರು ಕಾಯಕದ ಮೂಲಕ ತನ್ನ ನಿಷ್ಠೆ ಮತ್ತು ಪ್ರಾಮಾಣಿಕತೆಗಳನ್ನ ಹೇಳ್ಕೊಳ್ತಾರೆ. ನಾನು ಲಂಚಕ್ಕೆ ಕೈ ಒಡ್ಡುವುದಿಲ್ಲ, ದಾರಿಯಲ್ಲಿ ಹೊನ್ನು ವಸ್ತ್ರಗಳು ಬಿದ್ದಿದ್ದರೆ ನಾನು ಕೈ ಮುಟ್ಟಿ ಅದನ್ನು ಎತ್ತಿಕೊಳ್ಳುವುದಿಲ್ಲ, ಅದು ಶಿವನ ಮೇಲಿನ ಆಣೆ ಅಂತ ಪ್ರಮಾಣ ಮಾಡಿ ಹೇಳ್ತಾರೆ. ಚಂಚಲ ಮನಸ್ಸಿನವರು ಸ್ವಾರ್ಥ ಪರರ ಹಣಕ್ಕೆ ಆಸೆ ಪಡ್ತಾರೆ, ಆದರೆ ನಾನು ಚಂಚಲತೆಯೂ ಇಲ್ಲ, ಸ್ವಾರ್ಥಿಯೂ ಇಲ್ಲ, ಪರರ ದ್ರವ್ಯಕ್ಕೆ ನಾನು ಎಂದೂ ಆಸೆ ಪಡುವುದಿಲ್ಲ ಅಂತ ಹೇಳ್ತಾರೆ. ಸತ್ಯಕ್ಕನ ಒಂದು ಮನೆ ಕೆಲಸ ಮಾಡಿಕೊಂಡು ಅಥವಾ ಬೀದಿ ಕಸವನ್ನ ಗುಡಿಸಿಕೊಂಡು ಪೌರ ಕಾರ್ಮಿಕ ವೃತ್ತಿಯಲ್ಲಿ ಇದ್ದರೂ ಕೂಡ ಆಕೆಯ ವಚನಗಳು ಆಳವಾಗಿ ನಾವು ಗಮನಿಸಿದರೆ, ಅಲ್ಲಿರ್ತಕ್ಕಂತಹ ಕೆಲವು ಆಧ್ಯಾತ್ಮಿಕ ವಿಚಾರಗಳನ್ನು ನಾವು ಗಮನಿಸಿದರೆ ಇವರು ವಿದ್ಯಾವಂತೆ ಆಗಿದ್ದರು ಅನ್ನತಕ್ಕಂತಹ ಒಂದು ವಿಚಾರಕ್ಕೆ ಬರಬೇಕಾಗುತ್ತೆ. ಯಾಕಂದರೆ ಅವರ ಭಾಷಾ ಪ್ರೌಢಿಮೆ ಅಷ್ಟು ಆಳವಾಗಿ ಅದ್ಭುತವಾಗಿದೆ. ಅವರು ಬರೆದಿರ್ತಕ್ಕಂತಹ ಕೆಲವೇ ಕೆಲವು ವಚನಗಳಾದರೂ ಕೂಡ ಈ ವಚನದಲ್ಲಿ ವೈಚಾರಿಕತೆ, ಆಧ್ಯಾತ್ಮದ ಒಂದು ತುಡಿತ ಮತ್ತು ಸಾಮಾಜಿಕ ಕಳವಳಿಯನ್ನ ನಾವು ನೋಡಬಹುದು.
ಈ ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಹಾಗಾದರೆ ಯಾವುದು ನೇಮ? ಸತ್ಯಕ್ಕನ ದೃಷ್ಟಿಯಲ್ಲಿ ಯಾವುದು ನೇಮ ಅಂತ ಹೇಳಿದ್ರೆ ಸ್ತ್ರೀ ಪರದೈವಗಳಿಗೆ ಎರಗದಿಪ್ಪುದೇ ನೇಮ. ಜಂಬುಕೇಶ್ವರನಲ್ಲಿ ಇವನ್ನ ಕಾಣಿರಣ್ಣ ಅಂತ ಹೇಳ್ತಾರೆ. ಅಂದ್ರೆ ಅರ್ಚನೆ, ಪೂಜೆ, ಮಂತ್ರ, ತಂತ್ರ, ಧೂಪ, ದೀಪ, ಆರತಿ ಇದು ಯಾವುದು ಕೂಡ ನೇಮವಲ್ಲ. ಒಬ್ಬ ಪ್ರಾಮಾಣಿಕ ಮನುಷ್ಯನಾಗಿ ಬದುಕಬೇಕಾದರೆ ಅವನಿಗೆ ಯಾವುದಪ್ಪ ನೇಮ ಅಂತ ಹೇಳಿದ್ರೆ ಅವನು ಯಾವತ್ತೂ ಕೂಡ ಪರಸ್ತ್ರೀ ಪರಧನಕ್ಕೆ ಆಸೆ ಪಡದೇನೆ ಬದುಕುವಂತಹದ್ದು ನಿಜವಾದ ನಿಯಮ. ಇಂಥವರನ್ನ ನಮ್ಮ ಶಿವ ಮೆಚ್ಚಿಕೊಳ್ತಾನೆ ಅಂತ ಹೇಳ್ತಾರೆ. ಸತ್ಯಕ್ಕನವರ ಮತ್ತೊಂದು ವಚನದಲ್ಲಿ ದೇವ ಎನ್ನುವ ಈ ಶಬ್ದದ ಬಗ್ಗೆ ಒಂದು ತನ್ನದೇ ಆದ ವ್ಯಾಖ್ಯಾನವನ್ನ ಕೊಡ್ತಾ ಹೋಗ್ತಾರೆ. ಹಾದಿಯಲ್ಲಿ ದೇವ ನಿಮ್ಮನ್ನಾರು ಬಲ್ಲರು, ವೇದಂಗಳು ಮುನ್ನಲತ್ತಲರಿಯವು, ವೇದಿಗಳು ಬ್ರಹ್ಮವೆಂದೆಂಬರು, ನಾದಬಿಂದು ಪರಬ್ರಹ್ಮವೆಂದೆಂಬರು, ಸಾಧು ಸಜ್ಜನ ಸದ್ಭಕ್ತರಿಗೆ ಬಂದೆಯಾಗಿ ಈಗೀಗ ದೇವನಾದ ಜಂಬುಕೇಶ್ವರನ ಆ ದೇವ ಅನ್ನೋದಕ್ಕೆ ತನ್ನದೇ ಆದ ಒಂದು ಅದ್ಭುತವಾದ ವ್ಯಾಖ್ಯಾನವನ್ನ ಕೊಡ್ತಾರೆ. ಅವರು ಹೇಳ್ತಾರೆ, ದೇವನೊಬ್ಬ ಆತ್ಮೀಯನಾಗುವುದು ಆತ ಯಾವುದೇ ಒಂದು ಅಡೆತಡೆಗಳಿಲ್ಲದೆ ಭಕ್ತರ ಆಸೆ ಆಕಾಂಕ್ಷೆಗಳನ್ನ ಪೂರೈಸಿದಾಗ ಮತ್ತು ಅವರಿಗೆ ಸ್ಪಂದಿಸಿದಾಗ ಮಾತ್ರವೇ ಅನ್ನೋದು ಸತ್ಯಕ್ಕನ ದೃಢವಾದ ನಂಬಿಕೆಯಾಗಿರುತ್ತೆ. ಇನ್ನು ಶರಣ ಸತ್ಯಕ್ಕನವರ ಮೇಲೆ ಅಕ್ಕ ಮಹಾದೇವಿಯವರ ಪ್ರಭಾವ ಎಷ್ಟು ಆಗಿತ್ತು ಅನ್ನೋದಕ್ಕೆ ಸತ್ಯಕ್ಕನವರು ಹೇಳಿರ್ತಕ್ಕಂತಹ ಈ ಒಂದು ವಚನ ನೋಡಿದರೆ, ಭಾವನೆ ಬಾರ ನಿನ್ನ ಮನೆಗೆ ಹರಿಯ ಮಗನನ್ನ ನುರಿರುಹಿದ ಗುರುವದ ಭಾವನೆ ಬಾರ ನಿನ್ನ ಮನೆಗೆ, ಅಸುರರ ಪುರವ ಸುಟ್ಟ ವೀರ ಭಾವನೆ ಬಾರ ನಿನ್ನ ಮನೆಗೆ, ದಕ್ಷನ ಶಿವನರಿದು ಯಾವಾಗ ಕೆಡಿಸಿ ಕುರಿದಲೆಯ ಹತ್ತಿಸಿ ಬಿನ್ನಾಣದ ಬಲುಹ ಮೆರೆವ ಏಕೋ ಭಾವನೆಗೆ ಬಾರ ನಿನ್ನ ಮನೆಗೆ. ಈ ಒಂದು ಭಾವಗೀತಾಂಶಗಳನ್ನು ತುಂಬಿಕೊಂಡಿರ್ತಕ್ಕಂತಹ ಈ ವಚನವನ್ನು ನಾವು ಗಮನಿಸಿದರೆ ಅಕ್ಕ ಮಹಾದೇವಿಯವರ ಪ್ರಭಾವ ನಮ್ಮ ಶರಣೆ ಸತ್ಯಕ್ಕನವರ ಮೇಲೆ ಎಷ್ಟರ ಮಟ್ಟಿಗೆ ಗಾಢವಾದ ಪರಿಣಾಮವನ್ನ ಬೀರಿತ್ತು ಅನ್ನತಕ್ಕಂತಹದ್ದನ್ನು ನಾವು ನೋಡಬಹುದು. ನಾವು ಹೀಗೆ ಶರಣೆ ಸತ್ಯಕ್ಕ ಪೌರಕಾರ್ಮಿಕ ವೃತ್ತಿಯಲ್ಲಿದ್ದರೂ ಕೂಡ ಸತ್ಯ ನಿಷ್ಠೆ ಮತ್ತು ಕಾಯಕ ನಿಷ್ಠೆಗೆ ಹೆಸರಾಗಿದ್ದ, ತನ್ನ ಹೆಸರಿನಲ್ಲೇ ಸತ್ಯವನ್ನು ತುಂಬಿಟ್ಟುಕೊಂಡಿದ್ದ ಸತ್ಯಕ್ಕ ಕನ್ನಡ ನಾಡು ಕಂಡ ಶ್ರೇಷ್ಠ ಶರಣೆ. ಬಸವಣ್ಣನವರು ಲಿಂಗಭೇದ ರಹಿತ ಸಮಾಜ ನಿರ್ಮಾಣದಿಂದಲೇ ಇಂತಹ ಅನೇಕ ಮಹಿಳೆಯರು ತಮ್ಮ ಅಭಿಪ್ರಾಯ ಆಲೋಚನೆಗಳನ್ನ ತೋಡಿಕೊಳ್ಳಲು ಸಾಧ್ಯವಾಗಿತ್ತು. ಸ್ತ್ರೀವಾದ ಅನ್ನೋದು ಹುಟ್ಟಿದ್ದೇ ಇಂತಹ ಶರಣೆಯರಿಂದ ಅಂತಾನೂ ಕೂಡ ನಾವು ಹೇಳಬಹುದು. ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.